ನನಗೂ ದರ್ಶನ್ಗೂ ಏನಿಲ್ಲ ಸರ್, ನಾವು ಯಾಕೆ ಸರ್ ಟಾಂಟ್ ಕೊಡೋಣ? ಫ್ಯಾನ್ಸಿಗೆ ಬೈಯಕ್ಕೆ ಹೋಗಬೇಡಿ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ.
ಸ್ನೇಹಿತರೆ, ನೀವು ಈಗಾಗಲೇ ತಮ್ನೈಲ್ ನೋಡಿರ್ತೀರಿ. ಇದೆಂತಹ ಅವಮಾನ, ಥೂ ನನ್ನ ಮಕ್ಕಳ, ಇದ್ಯಾಕೆ ಇಷ್ಟೊಂದು ಲೋಕಲ್ ಪದ ಬಳಸಿ ಹಾಕಿದ್ದಾರೆ ಅಂತ ನೀವು ಅಂದ್ಕೊಂಡ್ರೆ ಇದಕ್ಕಿಂತಲೂ ಕೆಳಮಟ್ಟದ ಫ್ಯಾನ್ಸ್ ವಾರ್ ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ನಡೀತಿದೆ. ದರ್ಶನ್ ಫ್ಯಾನ್ಸ್ಗಳು ಆ ಕಡೆಯಿಂದ ಕಿಚ್ಚನ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ, ಫೋಟೋಸ್ಗಳನ್ನು ಕೆಟ್ಟದಾಗಿ ಎಡಿಟ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಿರೋದು ನೋಡಿದ್ರೆ ನಿಜಕ್ಕೂ ಇಂಥವರಿಗೆ ಇನ್ನೂ ಕೆಟ್ಟ ಪದ ಬಳಸಿ ಬೈಬೇಕು ಅಂತ ನಿಮಗೂ ಅನಿಸುತ್ತೆ. ನೋಡಿ, ಇಲ್ಲಿ ನೋಡ್ತಿರುವ ಈ ಫೋಟೋದಲ್ಲಿ ಕಿಚ್ಚನಿಗೆ ಎಷ್ಟು ಅವಮಾನ ಮಾಡಿದ್ದಾರೆ ಅಂತ. ಬನಿಯನ್ ಹಾಕೊಂಡು ಪಂಚೆ ಮೇಲೆತ್ತಿದ್ದಾರೆ, ಚಡ್ಡಿ ಕೆಳಗೆ ಹುದುರು ಹೋಗುವಂತೆ ಫೋಟೋ ಎಡಿಟ್ ಮಾಡಿದ್ದಾರೆ. ಥೂ, ಏನ್ ನನ್ನ ಮಕ್ಳು ಗುರು ಅಂತ ನಿಮಗೂ ಅನ್ಸದೇ ಇರೋದು. ಅಂದ ಹಾಗೆ ಇಂಥದ್ದೊಂದು ಫೋಟೋವನ್ನು ಯಾರಪ್ಪ ಪೋಸ್ಟ್ ಮಾಡಿದ್ದಾರೆ ಅಂತ ನೋಡಿದ್ರೆ ನವಗ್ರಹ ರಾವಣ ಎನ್ನುವಂತಹ ಫೇಸ್ಬುಕ್ ಅಕೌಂಟ್ನಿಂದ ಪೋಸ್ಟ್ ಮಾಡಿದ್ದಾರೆ. ಇದು ಯಾರ ಅಕೌಂಟ್ ಅಂತ ನೋಡಿದ್ರೆ ಇದು ದರ್ಶನ್ ಫ್ಯಾನ್ಸ್ ಅಂತ ಬೇರೆ ಹೇಳುವ ಸಪರೇಟಾಗಿ ಹೇಳುವಂತ ಅವಶ್ಯಕತೆ ಇಲ್ಲ, ಹೆಸರೇ ಹೇಳುತ್ತೆ ಅದು ಡಿ ಬಾಸ್ ಫ್ಯಾನ್ಸ್ದು ಅಂತ. ಪಾಪ ದರ್ಶನ್ ಈಗಾಗಲೇ ಕಷ್ಟದಲ್ಲಿದ್ದಾರೆ. ಈ ನಡುವೆ ಈ ಯಪ್ಪಂಗೆ ಈ ಫ್ಯಾನ್ಸ್ಗಳು ಅದ್ಯಾಕೆ ಇಷ್ಟೊಂದು ಅವಮಾನ ಮಾಡ್ತಿದ್ದಾರೋ ಕಾಣೆ. ಇದು ಈ ರೀತಿ ಕಿಚ್ಚನ ಫೋಟೋ ಹಾಕಿ ಪೋಸ್ಟ್ ಮಾಡಿರುವುದರಿಂದ ಕಿಚ್ಚನಿಗೆ ಅಲ್ಲ ಅವಮಾನ, ಬದಲಾಗಿ ದರ್ಶನ್ಗೆ ಫ್ಯಾನ್ಸ್ ಆಗಿ ನೀವು ದರ್ಶನ್ಗೆ ಮಾಡ್ತಿರುವಂತಹ ಅಪಮಾನ ಇದಾಗಿದೆ. ಕಿಚ್ಚ ನಮ್ಮ ಕನ್ನಡದ ಸ್ಟಾರ್ ನಟ. ಕನ್ನಡ ಚಿತ್ರರಂಗ ಈಗಾಗಲೇ ಸಂಕಷ್ಟದಲ್ಲಿದೆ. ಥಿಯೇಟರ್ಗೆ ಬರುವ ಕನ್ನಡ ಚಿತ್ರಗಳು ಒಂದೇ ವಾರಕ್ಕೆ ಎತ್ತಂಗಡಿ ಆಗ್ತಿದೆ. ಯಾವ ಫಿಲ್ಮ್ಗಳು ಓಡ್ತಿಲ್ಲ. ಇತ್ತೀಚೆಗೆ ಬಂದಂತಹ ಗಣೇಶ್ ಮತ್ತು ದುನಿಯಾ ವಿಜಯ್ ಅವರ ಸಿನಿಮಾಗಳು ಬಿಟ್ಟರೆ ಈಗ ಕಿಚ್ಚನ ಮ್ಯಾಕ್ಸ್ ಸಿನಿಮಾನೇ ಓಡ್ತಿರೋದು, ಚೆನ್ನಾಗಿ ಕಲೆಕ್ಷನ್ ಕೂಡ ಆಗ್ತಾ ಇರೋದು. ಇದಕ್ಕೆ ಕನ್ನಡಿಗರಾಗಿ ನಾವು ನೀವೆಲ್ಲರೂ ಖುಷಿ ಪಡೋಣ. ಅದು ಬಿಟ್ಟು ಈ ಫ್ಯಾನ್ಸ್ ವಾರೆಲ್ಲ ಯಾಕೆ ಬೇಕು ಹೇಳಿ? ನಿನ್ನೆ ನಡೆದಂತಹ ಮ್ಯಾಕ್ಸ್ ಸಿನಿಮಾದ ಸಕ್ಸಸ್ ಮೀಟ್ನಲ್ಲೂ ಕಿಚ್ಚ ಸುದೀಪ್ ಇದೇ ಮಾತನ್ನ ಹೇಳಿದ್ದಾರೆ. ದರ್ಶನ್ ಫ್ಯಾನ್ಸ್ಗೆ ಯಾರು ಬೈಬೇಡಿ, ಅವರು ಈಗಾಗಲೇ ನೋವಲ್ಲಿದ್ದಾರೆ ಮತ್ತು ನನ್ನ ದರ್ಶನ್ ನಡುವೆ ಯಾವುದೇ ಜಗಳ ನಡೆದಿಲ್ಲ, ಅಂಥದ್ದು ಏನೂ ಇಲ್ಲ. ಒಂದು ಕಾಲದ ಸ್ನೇಹಿತರು ನಾವಿಬ್ರು. ಅವರು ಚಿತ್ರರಂಗದಲ್ಲಿ ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದಾರೆ. ಯಶು, ಶಿವಣ್ಣ, ಉಪ್ಪಿ ಸರ್ ಎಲ್ಲರಿಗೂ ಅವರವರ ಫ್ಯಾನ್ಸ್ಗಳು ಬಾಸ್ ಅಂತಲೇ ಕರೀತಾರೆ. ಇಲ್ಲಿ ಯಾರು ಯಾರಿಗಾದರೂ ಬಾಸ್ ಅಂತ ಅವರವರ ಫ್ಯಾನ್ಸ್ಗಳು ಕರೀಲಿ ಬಿಡಿ ಅಂತ ಹೇಳಿದ್ದಾರೆ.
ಚಿತ್ರರಂಗ, ಕನ್ನಡ ಚಿತ್ರರಂಗ ಇವತ್ತು ತುಂಬ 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 ನೋವಲ್ಲಿದೆ. ಅದು ಬೆಳಿಬೇಕು ಅಂದರೆ ಇದು ಬೇಡ ನಮ್ಮ ಇಂಡಸ್ಟ್ರಿಯಲ್ಲಿ. ನಮ್ಮ ನಮ್ಮಲ್ಲಿ ಇಲ್ಲ ಸರ್ ಇದು. ಫ್ಯಾನ್ಸಿಗೆ ಬೈಯಕ್ಕೆ ಹೋಗಬೇಡಿ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ, ನೋವಲ್ಲಿದ್ದಾರೆ ಅವರು ಅಂತ ನಾನು ನನ್ನ ಬಾಯಾರೆ ಹೇಳಿದ್ಮೇಲೆ ನಾವು ಯಾಕೆ ಸರ್ ಟಾಂಟ್ ಕೊಡೋಣ?
ಇಷ್ಟಕ್ಕೂ ದರ್ಶನ್ ಕಿಚ್ಚ ಫ್ಯಾನ್ಸ್ ವಾರ್ ಯಾಕೆ, ಎಲ್ಲಿಂದ ಶುರುವಾಯಿತು ಅಂತ ನೋಡಿದ್ರೆ, ಮೊನ್ನೆ ಅಂದ್ರೆ ಕಳೆದ ವಾರ ಮ್ಯಾಕ್ಸ್ ಸಿನಿಮಾ ಸಕ್ಸಸ್ ಆದ ಖುಷಿನಲ್ಲಿ ಅಭಿಮಾನದಿಂದ ನಟ ಹಾಗೂ ಕ್ರಿಕೆಟ್ ಪ್ಲೇಯರ್ ಆದಂತ ಪ್ರದೀಪ್ ಅವರು ಒಂದು ಕೇಕ್ ಅನ್ನ ತಗೊಂಡೋಗಿ ಸುದೀಪ್ ಕೈಲಿ ಕಟ್ ಮಾಡಿಸಿ ಸಂಭ್ರಮ ಪಟ್ಟಿರ್ತಾರೆ. ಆ ಕೇಕ್ ಮೇಲೆ ಹೀಗೆ ಬರೆಯಲಾಗಿರುತ್ತೆ, ಬಾಸಿಸಂ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ ಕೇಕ್ ಮೇಲೆ ಬರ್ಸಿದ್ರು. ಅಲ್ಲಿಂದ ಶುರುವಾಯ್ತು ನೋಡುಗರು ಈ ಫ್ಯಾನ್ಸ್ ವಾರ್. ಇದಕ್ಕೆ ಕಿಚ್ಚ ಈಗಾಗಲೇ ಕ್ಲಾರಿಟಿ ಕೊಟ್ಟಿದ್ದಾರೆ, ಕೇಕ್ ಮೇಲೆ ಇದ್ದಂತಹ ಬರಹಕ್ಕೂ ದರ್ಶನ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಇಷ್ಟಾಗಿಯೂ ದರ್ಶನ್ ಫ್ಯಾನ್ಸ್ ವಾರ್ ಮುಂದುವರಿಸಿರೋದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ. ನಿಜವಾಗ್ಲೂ ಡಿ ಬಾಸ್ ಮೇಲೆ ಅಭಿಮಾನ ಇದ್ರೆ ಅವರ ಹೆಸರಿಗೆ ಹೀಗೆ ಕಳಂಕ ತರುವಂತಹ ಪೋಸ್ಟ್ಗಳನ್ನು ಹಾಕಬೇಡಿ. ಅದರ ಬದಲಾಗಿ ದರ್ಶನ್ಗೆ ಒಳ್ಳೆ ಹೆಸರನ್ನು ತರುವಂತಹ ಒಳ್ಳೊಳ್ಳೆಯ ಸಮಾಜಮುಖಿ ಕೆಲಸಗಳನ್ನು ಮಾಡಿ, ಅವರ ಹೆಸರಿಗೂ ಹೆಮ್ಮೆ ತರುವಂಥ ಕೆಲಸವನ್ನು ಮಾಡಿ. ಏನಂತೀರಿ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.